ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Kavana. Welcome back to my YouTube channel Coastal Cast. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನನ್ನ ಯೂಟ್ಯೂಬ್ ಚಾನಲಿಗೆ ಇನ್ನೂ ಯಾರೂ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ನನಗೆ ತಿಳಿದಿರುವಂತಹ ಕೆಲವೊಂದಿಷ್ಟು ನಮ್ಮ ಸೈಡ್ ಅಂದರೆ ಕೋಸ್ಟಲ್ ರೀಜನ್ನಿಂದ ಒಂದು ಆ್ಯಕ್ಟಿವಿಟೀಸ್ ಆಗಿರಲಿ, ಫುಡ್ಸ್ ಫುಡ್ ರೆಸಿಪೀಸ್ ಆಗಿರಲಿ, ಕಲ್ಚರ್ ಆಗಿರಲಿ ತೋರ್ಸೋಕ್ಕೆ ಖಂಡಿತ ಟ್ರೈ ಮಾಡ್ತೀನಿ. ಹಾಗೇನೆ ಡೈಲಿ ಬ್ಲಾಗ್ ಕೂಡ ಮಾಡ್ತಾ ಇದ್ದೀನಿ. ಸೊ ನಿಮ್ಮ ಸಪೋರ್ಟಿಗೆ ನನ್ನ ಧನ್ಯವಾದ. ಸೊ ಇವತ್ತೇನಂದರೆ ನಾನು ಆ್ಯಕ್ಚುಲಿ ಬೆಂಗಳೂರು ಹೋಗದೆ ತುಂಬ ದಿನ ಆಗಿತ್ತು, ಅಂದರೆ ವರ್ಷನೇ ಆಗಿತ್ತು ಆಲ್ಮೋಸ್ಟ್. ಹಾಗಾಗಿ ಹೋಗೋಣ ಅಂತ. ನನ್ನ ತಂಗಿ ಹಾಗೆ ನನ್ನ ನಾದ್ನಿ ಇಬ್ಬರು ಇರೋದು ಕೂಡ ಬೆಂಗಳೂರಲ್ಲೇ. ಅವರು ತುಂಬ ದಿನದಿಂದ ಹೇಳ್ತಾ ಇದ್ರು. ಸೊ ನನ್ನ ಟ್ಯೂಷನ್ ಕ್ಲಾಸಸ್ಸಿಗೂ ಈಗ ರಜಾ ಇರೋದ್ರಿಂದ ನಾನು ಹೀಗೆ ಹೋಗಿ ಬರೋಣ ಅಂತ ಅಂದ್ಕೊಂಡೆ. ಸೊ ಇಬ್ಬರಿಗೂ ಏನಾದರೂ ಮನೆಯಿಂದನೇ ಮಾಡ್ಕೊಂಡು ಹೋಗೋಣ ಅಂತ ಅನ್ನಿಸ್ತು. ಹಾಗೆ ಯೂಶ್ವಲಿ ಬೇಕ್ರಿ ಅಥವಾ ಹೊರಗಡೆದು ಅವರಿಗೆ ಸಿಗ್ತಾನೆ ಇರುತ್ತೆ. ಸೊ ನನಗೆ ಈಸಿಯಾಗೂ ಇರಬೇಕು, ಅಂದರೆ ಟೈಮು ಅಷ್ಟೊಂದು ಇರಲಿಲ್ಲ ಆ್ಯಕ್ಚುಲಿ, ನಾಳೆನೇ ಹೋಗಬೇಕು ಹಾಗಾಗಿ. ಸೊ ನಾನೇನು ಅಂದ್ಕೊಂಡೆ, ಈಸಿಯಾಗಿ ಹಾಗೆ ಅವರಿಗೂ ಇಷ್ಟ, ಅವರಿಬ್ಬರಿಗೂ ಸ್ವಲ್ಪ ಕುರುಕುಲು ತಿಂಡಿ ಈ ಥರದ್ದು ಇಷ್ಟಪಡ್ತಾರೆ. ಹಾಗಾಗಿ ಮಸಾಲ ಮಂಡಕ್ಕಿ ಮಾಡೋಣ ಅಂತ ಅನ್ನಿಸ್ತು. ಯಾಕೆಂದರೆ ಈಸಿಯಾಗೂ ಆಗತ್ತೆ, ಟೇಸ್ಟಿಯಾಗೂ ಆಗತ್ತೆ, ನನಗೂ ಕೂಡ ಇಷ್ಟ ತುಂಬ. ಹಾಗಾಗಿ ನಾನು ಕೂಡ ಒಂದು ಫೈವ್ ಇಯರ್ಸ್ ಧಾರವಾಡದಲ್ಲಿ ಎಜುಕೇಷನ್ ಸಲುವಾಗಿದ್ದಿದ್ರಿಂದ ನನಗೆ ಮಸಾಲ ಮಂಡಕ್ಕಿನೆಲ್ಲ ಅಲ್ಲೇ ಲೋಕಲ್ ನನ್ನ ಫ್ರೆಂಡ್ಸ್ ಹತ್ರ ಎಲ್ಲ ಕೇಳ್ಕೊಂಡಿದ್ದೆ. ಹಾಗೇನೆ ನನಗೂ ತುಂಬ ಇಷ್ಟ ಮಸಾಲ ಮಂಡಕ್ಕಿ. ಸೊ ನಾನು ಹೇಗೆ ಮಾಡ್ತೀನಿ ಅಂತ ಮಸಾಲ ಮಂಡಕ್ಕಿನ ತೋರಿಸ್ಕೊಡ್ತೀನಿ. ಸೊ ಮಸಾಲ ಮಂಡ ಮಂಡಕ್ಕಿ ಮಾಡಲಿಕ್ಕೆ ನಾನು ಒಂದು ಸ್ವಲ್ಪ ಇಷ್ಟು ಅಂದರೆ ಸ್ವಲ್ಪ ಜಾಸ್ತಿ ಮಾಡ್ತಾ ಇರೋದ್ರಿಂದ, ಒಂದು ಅರ್ಧ ಕೆ ಜಿ ಅಷ್ಟು ಮಂಡಕ್ಕಿ ಮಾಡ್ತಾ ಇರೋದ್ರಿಂದ ಒಂದು ಅರ್ಧ ಕಪ್ ಅಂದರೆ ಸ್ಮಾಲ್ ಕಪ್ಪಲ್ಲಿ ಒಂದು ಅರ್ಧ ಕಪ್ ಕೊಕೊನಟ್ ಆಯಿಲನ್ನು ತಗೊಂಡಿದ್ದೀನಿ. ಅದಕ್ಕೆ ನಾನು ಈಗ ಶೇಂಗಾ ಹಾಕ್ತಾ ಇದ್ದೀನಿ. ಶೇಂಗಾ ನಿಮಗೆ ಶೇಂಗಾ ಜಾಸ್ತಿ ಇಷ್ಟ ಇದ್ದರೆ ಜಾಸ್ತಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಕಡಿಮೆ ಹಾಕ್ಕೊಳ್ಳಿ. ಸೊ ಮಧ್ಯದಲ್ಲಿ ಸಿಗ್ತಾ ಇದ್ರೆ ಚೆನ್ನಾಗಿರುತ್ತೆ ಶೇಂಗಾ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ನಾನು ಶೇಂಗಾ ಹಾಕ್ಕೊಂಡೆ. ಆ್ಯಕ್ಚುಲಿ ನನಗೆ ಈ ಚಿತ್ರಾನ್ನ, ಮಂಡಕ್ಕಿ ಇದರಲ್ಲೆಲ್ಲ ಸ್ವಲ್ಪ ಉಪ್ಪಿಟ್ಟು ಇದರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಶೇಂಗಾ ಸಿಕ್ಕಿದ್ರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಯೂಶ್ವಲಿ ಎಲ್ಲದಕ್ಕೂ ನಾನು ಶೇಂಗಾ ಜಾಸ್ತಿ ಹಾಕ್ತೀನಿ. ಸೊ ಶೇಂಗಾ ಸ್ವಲ್ಪ ಚಟಪಟ ಅಂತ ಸೌಂಡ್ ಬಂದ ಕೂಡಲೇ ಸ್ವಲ್ಪ ನಾನು ಪುಟಾಣಿ ಬೇಳೆನೂ ಹಾಕ್ತಾ ಇದ್ದೀನಿ, ಕಡಲೆಪುರಿ ಅಂತಾರಲ್ಲ, ಸೊ ಸ್ವಲ್ಪ ಅದನ್ನು ಹಾಕ್ತಾ ಇದ್ದೀನಿ.
ಮೀಡಿಯಮ್ ಫ್ಲೇಮ್ ಇಟ್ಕೊಂಡ್ರೆ ಸಾಕು ಇದಕ್ಕೆ. ಹಾಗೇನೆ ಇದು ಸ್ವಲ್ಪ ಶೇಂಗಾನು ಕೆಂಪಾಗ್ತಾ ಬಂತು. ಪುಟಾಣಿ ಬೇಳೆ ಬೇಗನೆ ಇದಾಗ್ಬಿಡುತ್ತೆ. ಹಾಗೆ ನಾನು ಇಲ್ಲಿ ಜಜ್ಜಿದಂತಹ ಬೆಳ್ಳುಳ್ಳಿ, ಫ್ಲೇವರ್ ಚೆನ್ನಾಗಿ ಬರುತ್ತೆ ಅಂತ ಜಜ್ಜಿದಂತಹ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಸೊ ಬೆಳ್ಳುಳ್ಳಿನೂ ಅಷ್ಟೇ ಮಂಡಕ್ಕಿ ಜೊತೆ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಕೆಲವೊಬ್ರು ಕಟ್ ಮಾಡಿದ್ದ ಚಿಕ್ಕ ಚಿಕ್ಕ ಕೊಬ್ಬರಿ ತುರಿನೂ ಹಾಕ್ತಾರೆ, ಸಣ್ಣ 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 ಪೀಸ್ ಮಾಡಿ. ನಾನು ಇದಕ್ಕೆ ಕೊಬ್ಬರಿ ತುರಿ ಕೊಬ್ಬರಿ ಹಾಕ್ತಾ ಇಲ್ಲ. ಸೊ ಬೆಳ್ಳುಳ್ಳಿ ಸ್ವಲ್ಪ ಕಲರ್ ಚೇಂಜ್ ಆಗಿದ್ದೇನೆ. ಒಂದು ಸ್ವಲ್ಪ ಒಂದು ನಾನಿಲ್ಲಿ ಒಂದು ಮೂರು ಎರಡರಿಂದ ಮೂರು ಹಸಿಮೆಣಸನ್ನು ಹಾಕ್ತಾ ಇದ್ದೀನಿ. ಅಂದರೆ ಎಣ್ಣೆಲಿ ಹಾಗೇನೆ ಫ್ರೈ ಮಾಡಬೇಕು ಜಸ್ಟ್ ಫ್ಲೇವರಿಗೆ. ಇದು ಆಪ್ಷನಲ್, ನಿಮಗೆ ಹಸಿಮೆಣಸು ಬೇಕಿದ್ರೆ ಅಷ್ಟೇ ಹಾಕ್ಕೊಳ್ಬೋದು. ಹಾಕಿದ್ರೂ ತುಂಬ ದಿನ ತನಕ ಇಡ್ಬೋದು, ಹಾಗೇನಿಲ್ಲ. ಯಾಕೆಂದರೆ ಎಣ್ಣೆಲಿ ಫುಲ್ ಅದು ಡ್ರೈ ಆಗಿಬಿಡುತ್ತೆ ಈ ಥರ ಫ್ರೈ ಆಗಿ. ನೆಕ್ಸ್ಟ್ ನಾನು ಕರ್ಬೇವಿನ ಸೊಪ್ಪು ಕರ್ಬೇವಿನ ಸೊಪ್ಪು ಸ್ವಲ್ಪ ಜಾಸ್ತಿನೇ ಹಾಕ್ಕೊಳ್ಬೋದು. ಫ್ಲೇವರ್ ಕರ್ಬೇವಿನ ಸೊಪ್ಪಿನ ಅರೋಮಾ ಚೆನ್ನಾಗಿ ಬರುತ್ತೆ. ಸೊ ಇಷ್ಟು ಕರ್ಬೇವಿನ ಸೊಪ್ಪು ಹಾಕಿದೆ. ಸೊ ಈ ಥರ ಎಲ್ಲನೂ ಚೆನ್ನಾಗಿ ಫ್ರೈ ಆಗ್ತಾ ಬಂತು. ಇದಕ್ಕೇನೆ ಸ್ವಲ್ಪ ಲೋ ಫ್ಲೇಮ್ ಮಾಡಿಕೊಂಡು, ಜಾಸ್ತಿ ಉಪ್ಪೇನು ಬೇಕಾಗಲ್ಲ, ಯಾಕೆಂದರೆ ಮಂಡಕ್ಕಿ ಸ್ವಲ್ಪ ಸಾಲ್ಟಿ ಇರೋದ್ರಿಂದ. ಆದ್ರೂ ನಾನು ಸ್ವಲ್ಪ ಅಷ್ಟೇ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಹಾಗೆಯೇ ನಾನು ಇದಕ್ಕೆ ಈ ನನಗೆ ಈ ಮ್ಯಾಗಿ ಮಸಾಲ ಇಷ್ಟ ಆಗುತ್ತೆ, ಹಾಗಾಗಿ ಒನ್ ಟೂ ತ್ರೀ ಅವ್ರದ್ದು ಬರುತ್ತಲ್ಲ ಮಸಾಲ ಪೌಡರ್, ಸೊ ಅದನ್ನು ಸ್ವಲ್ಪ ಹಾಕಿದೆ, ಫ್ಲೇವರ್ ಚೆನ್ನಾಗಿ ಬರಲಿ ಅಂತ.
ಹಾಗೆ ರುಚಿಗಷ್ಟೇ ನಾವು ಸ್ವಲ್ಪ ಸಕ್ಕರೆನ ಆ್ಯಡ್ ಮಾಡ್ತಾ ಇದ್ದೀನಿ, ಒಂದು ಒಂದೂವರೆ ಸ್ಪೂನಷ್ಟು. ಸೊ ಚೆನ್ನಾಗಿ ಹುರಿದಿದೆ. ಇದಕ್ಕೆ ನಾವೀಗ ಮಂಡಕ್ಕಿನ ಆ್ಯಡ್ ಮಾಡೋಣ. ಸೊ ಮಂಡಕ್ಕಿನ ಆ್ಯಡ್ ಮಾಡ್ತಾ ಇದ್ದೀನಿ. ಈಗ ಫುಲ್ ಸಣ್ಣ ಉರಿ ಮಾಡ್ಕೊಳ್ಳಿ ಫ್ಲೇಮನ್ನು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸೊ ಚೆನ್ನಾಗಿ ಅಡಿಗಡಿ ಅಡಿಯಿಂದ ಈ ಥರ ಮಿಕ್ಸ್ ಮಾಡಬೇಕು. ಇದು ಆಲ್ಮೋಸ್ಟ್ ಮಿಕ್ಸ್ ಆಗಿದೆ. ಈಗ ಖಾರ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೊಳ್ಬೋದು. ನಾನು ತುಂಬ ಖಾರ ಏನು ಹಾಕಿಲ್ಲ. ಸೊ ಒಂದು ಮಿನಿಟ್, ಒಂದು ಟೂ ಮಿನಿಟ್ಸ್ ಈ ಥರನೇ ಮಿಕ್ಸ್ ಮಾಡ್ತಾ ಇದ್ದರೆ ಈ ಮಂಡಕ್ಕಿ ಕೂಡ ಗರ್ಗರಿಯಾಗಿ ಇರುತ್ತೆ. ಅಂದರೆ ನಾವು ಒಂದು ಪ್ಲಾಸ್ಟಿಕ್ ಬಾಟಲಲ್ಲಿ ಈ ಥರ ಸ್ಟೋರ್ ಮಾಡಿದಾಗ ಸುಮಾರು ದಿನ ಇಡಬಹುದು. ಸೊ ನಮ್ಮ ಮಸಾಲ ಮಂಡಕ್ಕಿ ಈಗ ರೆಡಿ ಆಯಿತು. ಸೊ ಸಿಂಪಲ್ ಹಾಗೆ ಟೇಸ್ಟಿ ಆದಂತಹ ಚುರುಮುರಿ ಮಸಾಲ ಮಂಡಕ್ಕಿ ರೆಡಿಯಾಗಿದೆ. ರೀಸೆಂಟಾಗಿ ನಾನು ಅಮೆಝಾನಿಂದ ಒಂದು ಡ್ರೆಸ್ಸನ್ನು ತರಿಸಿದ್ದೆ. ಹೀಗೆ ಕ್ಯಾಶುವಲಿ ನಾವು ಎಲ್ಲಾದರೂ ಸಣ್ಣ ಪುಟ್ಟ ತಿರುಗಾಟಕ್ಕೆ ಆರಾಮಾಗಿ ಸ್ವಲ್ಪ ಲೂಸ್ ಆಗಿರಲಿ ಅಂತ. ಪ್ಯೂರ್ ಕಾಟನ್ ಅಂತ ಕೊಟ್ಟಿದ್ರು, ಬಟ್ ಇದು ಪ್ಯೂರ್ ಕಾಟನ್ ಇಲ್ಲ, ಸ್ವಲ್ಪ ಮಿಕ್ಸ್ ಇದೆ. ಬಟ್ ಆರಾಮ್ ಅನ್ಸುತ್ತೆ, ವೇರ್ ಮಾಡಿದರೆ ಆರಾಮ್ ಅನ್ಸುತ್ತೆ. ಈ ಥರ ಇದೆ ಕಾಲರ್ ನೆಕ್ಕು, ಹಾಗೇನೆ ಈ ಥರ ಕೈ ಫೋಲ್ಡ್ ಇದೆ. ಈ ಥರ ಪ್ಯಾಟರ್ನಲ್ಲಿ ಸೈಡ್ ಕಟ್ ಇದೆ, ಹಾಗೇನೆ ಮುಂದು ಲೆಂತ್ ತುಂಬ ಅಂದರೆ ಜಾಸ್ತಿ ಲೆಂತ್ ಇದೆ ಸ್ವಲ್ಪ. ಯೂಶ್ವಲಿ ಕುರ್ತಾ ಸೆಟ್ ಬರುತ್ತಲ್ಲ ಆ ಲೆಂತಲ್ಲೇ ಇದೆ. ಬಟ್ ಕಲರ್ ನನಗೆ ತುಂಬ ಇಷ್ಟ ಆಯಿತು. ಇದಕ್ಕೆ ಈ ಥರ ಪ್ಲಾಜೋ ಥರ ಪ್ಯಾಂಟ್ ಬರುತ್ತೆ, ಸ್ವಲ್ಪ ಲೂಸ್ ಆಗಿ ಕಂಫರ್ಟೇಬಲ್ ಆಗಿರುತ್ತೆ. ನಾನು ಸ್ಮಾಲ್ ಸೈಜ್ ತರಿಸಿದ್ದೆ. ಇದಕ್ಕೆ ಪ್ರೈಸ್ ಬಂದು ಫೈವ್ ಏಯ್ಟಿ ರುಪೀಸ್ ಅಷ್ಟೇ.
ತುಂಬ ಅಂದರೆ ಅಮೆಜಾನ್ನಲ್ಲಿ ನನಗೆ ಸ್ವಲ್ಪ ಕಡಿಮೆ ಇತ್ತು. ಮಿಂತ್ರಾದಲ್ಲಿ ಆ್ಯಕ್ಚುಲಿ ಒಂದು ಹಂಡ್ರೆಡ್ ರುಪೀಸ್ ಜಾಸ್ತಿ ಇತ್ತು, ಸಿಕ್ಸ್ ಹಂಡ್ರೆಡ್ ಸಮಥಿಂಗ್ ಇತ್ತು. ಏನೋ ಆಫರ್ ಕೂಡ ನಡೀತಾ ಇತ್ತು. ಯೂಶ್ವಲ್ ಡೇಸಲ್ಲಿ ಪ್ರೈಸ್ ಸ್ವಲ್ಪ ಜಾಸ್ತಿ ಇರ್ಬೋದು, ಬಟ್ ಕಲರ್ ಪ್ಯಾಟರ್ನ್ ಎಲ್ಲ ಇಷ್ಟ ಆಯಿತು. ಸೊ ನಾನು <coughs> ವೇರ್ ಮಾಡಿದಾಗ ತೋರಿಸ್ತೀನಿ.